ಇದು ಅವಮಾನ ಎಂಬ ಭಾವವಿತ್ತಲ್ವಾ, ಅದಕ್ಕೆ ಅವನ ರೀತಿಯೇ ಉತ್ತರಿಸಿದ್ಲು. ನಿನ್ನೆ ನಡೆದಿದ್ದು ಸ್ಪೆಷಲ್ ಎಪಿಸೋಡ್ ಸರ್, ಬೇಗ ಮುಗಿಯಲ್ಲ ಎಂದಳು. ಯಾಕೋ ಅವನಿಗೆ ಇವತ್ತು ಅವನ ದಿನ ಅಲ್ಲ ಅನ್ಸೋಕೆ ಶುರುವಾಯಿತು. ಆದರೂ ಅವಳನ್ನ ಕೂಲ್ ಮಾಡದೆ ಹೋಗೋ ಮನಸ್ಸೇ ಇಲ್ಲ. ಬಂಗಾರಿ, ಎಷ್ಟೇ ಸ್ಪೆಷಲ್ ಎಪಿಸೋಡ್ ಆದರೂ ಟೈಮ್ ಕರೆಕ್ಟಾಗಿ ಎಪಿಸೋಡ್ ಮುಗಿಸ್ಬೇಕು ಅಂತ ಗೊತ್ತಿಲ್ವಾ ನಿಂಗೆ ಎನ್ನುತ್ತಾ ಅವಳ ನಡು ಬಳಸಬೇಕು ಒಂದೆಜ್ಜೆ ಹಿಂದೆ ಸರಿದಿದ್ಲು ಸಿರಿ. ಮುಂದೆ ಚಾಚಿದ ಕೈ ಹಿಂತೆಗೆದುಕೊಂಡವನ ನೋಡಿ, ಹತ್ರ ಬರ್ಬಿಡಿ, ಬರೋದಾದ್ರೆ ಆಗ್ಲೇ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಸುಮ್ಮನೆ ಅನಗತ್ಯವಾಗಿ ಮುಟ್ಟಿ ಮಾತಾಡ್ಸೋಕೆ ನಾನು ನೀವು ಕೀ ಕೊಟ್ಟರೆ ಕುಣಿಯುವ ಗೊಂಬೆ ಅಲ್ಲ ಎಂದಾಗ ಅವನಿಗೂ ಸಿಟ್ಟೇರಿತು. ಹಾಗೆ ಹೇಳಿ ರೂಮಿಗೆ ಬಂದವಳ ಹಿಂದೆಯೇ ದಾಪುಗಾಲಲ್ಲಿ ಬಂದು ರೆಟ್ಟೆ ಹಿಡಿದು ಬಾಗಿಲಿನ ಹಿಂದೆ ಗೋಡೆಗೆ ಒರಗಿಸಿ ಒರಗಿಸಿ, ಉತ್ತರ ಕೊಡ್ತೀನಿ ಕಣೆ, ಉತ್ತರ ಕೊಡ್ತೀನಿ, ಕೇಳಿಸ್ಕೊ. ಹೆಂಡ್ತಿ ಹೆಂಡ್ತಿ ನೀನು, ಇದೇನೋ ಕಟ್ಟಿ ಕಟ್ಟಿ ಅಂತ ಗೋಳುಯ್ಕೊಂಡು ಕಟ್ಟಿಸ್ಕೊಂಡ್ಯಲ್ಲ, ತಾಳಿ ಕಟ್ಟಿರೋ ಗಂಡ ನಾನು, ಸತಿಪತಿ ನಾವಿಬ್ರು. ನಿನ್ನ ಮುಟ್ಟೋಕ್ಕೂ ಮುದ್ದಾಡೋಕ್ಕೂ ಬೈಯೋಕ್ಕೂ ಹೊಗಳೋಕ್ಕೂ ಎಲ್ಲದಕ್ಕೂ ಅಧಿಕಾರ ಇದೆ ನನಗೆ. ಸಾಕಾ? ಇಲ್ಲ ಇನ್ನೂ ಉತ್ತರ ಬೇಕಾ ಹೇಳ ಎಂದ. ಕೋಪದಲ್ಲಿ ಬಂದರೂ ಸತ್ಯವೇ ಹೇಳಿದ್ದ. ತಾಳಿ ಕಟ್ಟಿದ ಕೂಡಲೇ ಹೆಂಡತಿ ಆಗಲ್ಲ ಸರ್ ಎಂದಳು ಸಮಾಧಾನದಿಂದ. ತಕ್ಷಣ ಯಾವನೇ ಹೇಳಿದ್ದು? ಹಾಗಾದರೆ ಏನು ಚೆನ್ನಾಗಿ ತಾಳಿ ಕಟ್ಟೋದು, ಮದುವೆ ಆಗೋದು ಹುಡುಗಿರು ಶೋಕಿಗ ಎಂದವನಿಗೆ ನೆನಪಿಲ್ಲ ಅವಳ ಪ್ರಶ್ನೆ ಅವನೇ ಅವಳನ್ನ ಕೇಳಿದ್ದಾನೆ ಎಂದು. ಸ್ವಲ್ಪ ಮರ್ಯಾದೆ ಕೊಡಿ ಸರ್, ಯಾವನೂ ಅಲ್ಲ ಆ ಪ್ರಶ್ನೆ ಕೇಳಿದ್ದು, ನೀವೇ.